ಅಣ್ಣ ಏನು ಹೇಳ್ತಿದ್ಯಾ ಇದಕ್ಕೆ? ಹಾಂ, 25. ಜೊತೆನೇ ಒಂಟಿನ? ಅದಕ್ಕೆ ಜೊತೆನಾ? ಅದಕ್ಕೆ ಎಷ್ಟು ಜೊತೆಗೆ? ಜೊತೆಗೆ 60, ಇದು 25. ಯಾವೂರು?
ಕಳ್ಳಂಬೆಳ್ಳ.
ಕಳ್ಳಂಬೆಳ್ಳ.
ಮೊಳಸೆಟ್ಟಹಳ್ಳಿ.
ಯಾವುದು?
ಮೊಳಸೆಟ್ಟಹಳ್ಳಿ.
ಹಾಂ ಹಾಂ. ನಿಮ್ಮ ಹೆಸರು?
ರಂಗನಾಥ್.
ರಂಗನಾಥ್.
ಯಾವಾಗ ಬರೋದು ಇದು?
ಯಾವ್ಯಾವ ಸಂತೆಗೆ ಹೋಗ್ತೀರಾ?
ನಾವು ಜೋಡಗಟ್ಟೆ, ಗುಡಿಬಂಡೆ, ಕೆ ಜಿ ಟೆಂಪಲ್ ಎಲ್ಲ ಹೋಗ್ತೀವಿ.
ಹಾಂ ಹಾಂ,
ಒಂದು 3-4 ಸಂತಿಗೆ ಹೋಗ್ತೀವಿ.
3-4 ಸಂತೆಗೆ ಹೋಗ್ತೀರಾ? ಅಣ್ಣ ಏನು ಹೇಳಿದ್ಯಾ?
75.
75,000. ವರಿಗಳ
ಹಾಂ,
ಅಲ್ಲೂ ಎರಡಲ್ಲ ಐತೆ.
ಎರಡಲ್ಲು.
ಯಾವೂರು?
ಹೊಳಲ್ಕೆರೆ.
ಕೊರಟಗೆರೆ. ಕೊರಟಗೆರೆ ಹತ್ರ?
ಮಲ್ಲೇಶ್ಪುರ.
ಹಾಂ, ಮಲ್ಲೇಶ್ವರ.
ಮಲ್ಲೇಶ್ಪುರ.
ನಿಮ್ಮ ಹೆಸರು?
ಸಿದ್ದರಾಜು.
ಸಿದ್ದರಾಜು. ಅಣ್ಣ ಅವಕ್ಕೇನು ಹೇಳಿದ್ಯಾ?
35,000 ಹೇಳ್ತೀನಿ.
35,000. ವರಿಗಳ ಕಟ್ಸೋ?
ಕಟ್ಸು.
ಕಟ್ಸು. ಯಾವೂರು?
ನೆಲಮಂಗ್ಲ.
ನೆಲಮಂಗ್ಲ. ಏನೋ ಒಂದು ವರ್ಷದವ?
ಹಾಂ.
ಅಣ್ಣ ಹಸಿಗೇನು ಹೇಳ್ತಿದ್ಯಾ?
ಹಾಂ, 42 ಹೇಳ್ತಾ ಇದ್ದೀನಿ ಯಜಮಾನ.
42.
ಹ್ಞೂ,
ಕರ ಅಂತದು?
ಎಣ್ಗಾರ.
ಹೆಣ್ಗರ.
ಹ್ಞೂ,
ಅಲ್ಲೂ?
ಅಲ್ಲ, ಹೊಸಬಾಯಿ.
ಹೊಸಬಾಯಿ. ಯಾವೂರು?
ನಮ್ಮ ಸಿರ.
ಶಿರಾ.
ಹ್ಞೂ, ಬುಕ್ಕಪಟ್ಟಣ ಅಥವಾ ತುಪ್ಪತ್ಕೋಣ.
ಶಿರಾ ಹತ್ರ? ಹಾಂ ಹಾಂ. ಅಣ್ಣ ಎಷ್ಟು ಹೇಳ್ತಿದ್ರಾ?
28.
28,000. ಓರಿನಾ?
ಹೆಣ್ಗರ.
ಹೆಣ್ಗರ. ಯಾವೂರು?
ನಮ್ಮದು ಮಲ್ಪನಹಳ್ಳಿ.
ಹಾಂ, ಮಲ್ಲಪ್ಪನಹಳ್ಳಿ.
ಮಲ್ಪನಹಳ್ಳಿ.
ಯಜಮಾನ್ರೆ ಏನು ಹೇಳ್ತಿದ್ರಾ?
ಸ್ವಾಮಿ 75 ಹೇಳ್ತೀನಿ.
ಹಾಂ,
75.
ಯಾವ ಅವ ಜೊತೆ?
ಇವು
ಇವು ಜೊತೆ, ಇವೆರಡು ಜೊತೆ 75,000. ಆ ಕಡೆದು
ಆ ಕಡೆದು 30,000.
30,000. ಹೋರಿಗಳ
ಹಾಂ, ಓರ್ಕರುಗಳವು. ಇದು ಕಡ್ಸು.
ಆ ಕಡೆದು ಕಟ್ಸು. ಓ ಹೋರಿ. ಇದಕ್ಕೇನು ಹೇಳ್ತೀರಾ?
26 ಹೇಳ್ತೀವಿ.
26 ಹೋರಿ. ಯಾವೂರು? ರಾಮನಗರ. ವಾರ ವಾರ ಬರ್ತಾ ಇರ್ತೀರಾ?
ಇತ್ತಿರ್ಲಿಲ್ಲ ನೀವು ಪ್ಯಾಟಿಗೆಲ್ಲ ಬಂದಿದ್ರೇನು
ಹ್ಞೂ.
ನೋಡ ಹೊಸಬ್ರು ಅವರು.
ಯಜಮಾನ್ ಏನು ಹೇಳಿದ್ರಾ?
ಮಾಡಿ ಒಂದು ಕಡೆ ಇಡೀ ದೇಶ ಕೊಡಕೆರೆ ಜಲಳಿ ಅವನು
ಹಾಂ, ಒಂದು
ನೀನೇನು ಯಾಕೆ ಯಾಕೆ ಕದ್ದು ಆಡ್ಬೇಕು? ತಿಳಿ ವಿಡಿಯೋ ಬಿಡ್ಲಿ.
ಒಂದು ಹತ್ತ ಯಾಕೆ ಅದೇ ಹೋಗ್ತಾರಪ್ಪ. ಹ್ಞೂ ನೋಡಿ, 1.10 ಹೇಳ್ತಾ ಇದ್ದಾರೆ. ಹೋರಿಗಳು ಹಸುಗಳು ಇವು? ಹಸುಗಳು. ವ್ಯಾಪಾರನೇ ಹೇಳಲಿಲ್ಲಪ್ಪ. ನೋಡಿ, 95,000 ಹೇಳ್ತಾ ಇದ್ದಾರೆ. ಕೊರಟಗೆರೆ ಹತ್ರ ಬುಕ್ಪಟ್ನದವರು ಮಂಜಣ್ಣ ಅಂತ.
ಅಲ್ಲಿ ರೋಡಾಗ ಒಂದು ಒಂಟಿ ನಿಂತ ನೋಡಿ ಆ ಕಡೆದು.
ಎರಡಲ್ಲೂ ಆರಲ್ಲ ಐತೆ.
ಅಲ್ಲ, ಅದು ಬರೀ
ಯಜಮಾನ್ ಏನು ಹೇಳ್ತಿದ್ದೀರಾ?
ಹ್ಞೂ,
ಹಾಂ, ಇವು ಹ್ಞೂ ಜೊತೆ ನಾವು
ಯಾವುದು ಜೊತೆನ? ಜೊತೆ 65 65 ಹೇಳ್ತೀನಿ ನೋಡಿ.
ಇವ ಜೊತೆ ಜೊತೆ 60 65.
ಹಾಂ, 5
ಕಟ್ಸೋ ವರಿಗಳು ವರಿಗಳು.
ಗೋರಿ ಗೋರಿ. ಹಾಂ, ಅದು 35.
ಅದಕ್ಕೇನು ಹೇಳಿದ್ರ ಒಂಟಿಗೆ? 35,000.
ಹ್ಞೂ, ಅದು ಕಳಂಬೆಳ, ಚಿಕ್ಕಗ್ರಹಾರ.
ಯಾವೂರು? ಕಳ್ಳಂಬೆಳ್ಳ ಹತ್ರ ಚಿಕ್ಕಗ್ರಹಾರ.
ಹಾಂ, ಕಾಮಣ್ಣ.
ನಿಮ್ಮ ಹೆಸರು? ಕಾಮಣ್ಣ.
ಹಾಂ ಹಾಂ, ಬರ್ತೀವಿ ವಾರ ವಾರ.
ವಾರ ವಾರ ಬರ್ತಾ ಇರ್ತೀರಾ? ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಹಾಂ,
ಯಾವ್ಯಾವ ಸಂತೆ ಮಾಡ್ತೀರಾ?
ಇದೊಂದು ಸಂತೆನೇ, ಇನ್ಯಾವತ್ತು ಹೋಗ್ತೆ
ಇದೊಂದೇ. ಹಾಂ ಹಾಂ, ಪರವಾಗಿಲ್ಲ ವ್ಯಾಪಾರ.
ಪರವಾಗಿಲ್ಲ.
ಹಾಂ ಹಾಂ. ಏನು ಹೇಳಿದಿರ?
ನಾವೊಂದು 32 ಹೇಳ್ತೀವಿ ಸರ್.
ಜೊತೆನ ಒಂಟಿನ?
ಜೊತೆ
ಜೊತೆ 32. ಕಟ್ಸೋ ವರಿಗಳು ಎರಡು ವರಿ.
2.5 ಸರ್.
ಏನೊಂದು ಒಂದು ವರ್ಷದವ?
ಸೂರ್ಯ, ಏ ಸೂರ್ಯಣ್ಣ,
ಹಾಂ, ಒಂದು 8 ತಿಂಗಳು.
ಒಂದು 8 ತಿಂಗಳಾಗವೆ. ನಿಮ್ಮ ಹೆಸರು?
ಗಂಗರಾಜನ ಮನೆ ಮತ್ತ ಮಾಗಡಿ ತಾಲೂಕು.
ಯಾವೂರು? ಮತ್ತ ಮಾಗಡಿ ತಾಲೂಕು.
ಯಾವ ಇಲ್ಲ ಸಿದ್ಧ ಸ್ವಾಮಿ, ನೆನ್ನೆ ಕೊಡ್ತಾ ಇಲ್ಲ. ಯಾವ ಯೂಟ್ಯೂಬ್ನಲ್ಲಿ ಹಾಕ್ತಾರೆ hallikar.
ಅಣ್ಣ ಏನು ಹೇಳ್ತಿದ್ರಾ?
ಕೇಳಕ್ ಬಂದಿದೀವಿ ನಾವು ತಗೊಳಕ್ಕೆ.
ನೀವು ತಾಣಕ್ಕೆ ಬಂದಿದ್ರಾ?
26,000 ಹೇಳ್ತಾವ್ರಿ.
26,000 ಹೇಳ್ತಾವ್ರೆ. ಹಾಂ ಹಾಂ.
15,000 ಕೇಳ
ಅಣ್ಣ ಏನು ಹೇಳ್ತಿದ್ರ?
ಅಣ್ಣ 1,20,000 ಹೇಳ್ತಾ ಇದೀನ.
1,20,000.
1.20.
ಮರಿಗಳ ಅಲ್ಲೋ
ಹಾಂ, ಅಲ್ಲೋ ನಾಲ್ಕಲ್ಲು.
ನಾಲ್ಕಲ್ಲಾಗೈತೆ.
ಹಾಂ, ಕೊರಟಗೆರೆ,
ಯಾವೂರು? ಕೊರಟಗೆರೆ ಹತ್ರ ಬುಕ್ಕಪಟ್ಟಣ.
ಬುಕ್ಕಪಟ್ಟಣ. ಹ್ಞೂ, ಮಾರುತಿ.
ನಿಮ್ಮ ಹೆಸರು? ಮಾರುತಿ.
ಹಾಂ,
ಆರಾಮ ಮಾಡವ?
ಹ್ಞೂ ಸರ್, ಚೆನ್ನಾಗಿ ಜೈತವೆ.
ಹಾಂ, ನಿಮ್ಮ ಫೋನ್ ನಂಬರ್ ಹೇಳಿ.
87 22 39 62 67.
87 22 39 62 67. ವಾರ ವಾರ ಬರ್ತಾಯಿರ್ತೀರಾ?
ಹಾಂ, ಬರ ಬರ
ಯಾವ್ಯಾವ ಸಂತೆ ಮಾಡ್ತೀರಾ?
ಇದೆ ಸರ್, ಇದೊಂದೇನೆ.
ಇದೊಂದೇ.
ಹ್ಞೂ, ಇದೊಂದೇ.
ಹಾಂ ಹಾಂ. ಅಣ್ಣ ಏನು ಹೇಳಿದ್ರ?
ಅಣ್ಣ
85,000. ಹೋರಿಗಳ ಇನ್ನೂ ಅಲ್ಲಿ ಮಾಡಿಲ್ಲ?
ಅಣ್ಣ ಇಲ್ಲ,
ಇನ್ನೂ ಅಲ್ಲಾಗಿಲ್ಲ. ಯಾವೂರು?
ಕೊರಟಗೆರೆ, ಜಂಪೇನಹಳ್ಳಿ,
ಕೊರಟಗೆರೆ ಹತ್ರ ಜಂಪೇನಹಳ್ಳಿ. ನಿಮ್ಮ ಹೆಸರು?
ಶೇಷಾದ್ರಿ. ಶೇಷಾದ್ರಿ.
ಶೇಷಾದ್ರಿ. ಫೋನ್ ನಂಬರ್ ಹೇಳಿ.
ಹಾಂ, ಫೋನ್ ನಂಬರ್ 8546885934.
ಫೋನ್ ನಂಬರ್. ಹಾಂ. ಅಣ್ಣ ಏನು ಹೇಳಿದ್ರ?
1.15 ಹೇಳ್ತಾ ಇದ್ದೀನಿ.
1,15,000.
ನಮ್ಮ ಕಡೆ ಎಲ್ಲ ಶೋಕ್ದಾರ್ ಸ್ವಾಮಿ ಇವರು.
ಹಾಂ ಹಾಂ.
ಇವರೇ ಒಳ್ಳೊಳ್ಳೆ ಎತ್ಗಳು ಕಟ್ಟೋರು. ಉಪ್ಪಟ್ನ ನಂಬರ್ 1 ಬಾಸು.
ಇನ್ನೂ ಅಲ್ಲಿ ಮಾಡಿಲ್ಲ, ಇನ್ನೂ ಅಲ್ಲ ಆಗಿಲ್ಲ.
ಇಲ್ಲ ಅಲ್ಲಿ
ಮಾಡಿಲ್ಲ.
ಯಾವೂರು?
ಕೊರಟಗೆರೆ ಹತ್ರ ಬುಕ್ಪಟ್ನ.
ಬುಕ್ಕಪಟ್ಟಣ, ಕೊರಟಗೆರೆ. ನಿಮ್ಮ ಹೆಸರು?
ಶ್ರೀಧರ ಅಂತ.
ಶ್ರೀಧರ್.
ಹಾಂ,
ಯಾವ ಸಂತೆ ಮಾಡ್ತೀರಾ?
ಇದು ಒಂದೇ ಸೆಂಟರ್.
ಇದೊಂದೇ. ಆರಂಭ ಮಾಡವ?
ಹಾಂ, ಆರಂಭ ಮಾಡ್ಯಾವ.
ಶೋಕ್ದಾರಪ್ಪ ಇವರು.
ಹಾಂ ಹಾಂ
ಎಲ್ಲ ಥರ ಚೆನ್ನಾಗಿ ಮಾಡ್ಕೊಂಡಿದ್ರು ಎಲ್ಲ ಥರನೂ.
ಹಾಂ. ಫೋನ್ ನಂಬರ್ ಹೇಳಿ.
ಹಾಂ, ದನಗಳು ಡಿಫ್ರೆಂಟ್ ಡಿಫ್ರೆಂಟ್ ಕಟ್ತಾರೆ.
84 84 950 230 17.
84 950 230 17.
ನಾಲ್ಕೈದು ಜೊತೆ ಮನೆ ಹತ್ರ ಇದ್ದೇ ಇರ್ತವೆ.
ಹಾಂ ಹಾಂ.